ಏನ್ ಭಾರಿ ಅದಾನ ಈ ಹುಡುಗ.
ತಂಗಿ, ಅಕ್ಕ ನೀ ಕೂಡ ಸಾಲಿಗೆ ಹೋರಿ, ನಾನು ತೋಟಕ್ಕೆ ಹೋಗಿ ಬರ್ತೇನೆ.
ಹಾಪ ಹಾ ಆಯ್ತಪ್ಪ. ಹಾ ಹೋಗ್ತೀನಿ.
ಹಾ ಹೋರಿ.
ಹಾ ಹೋಗೋಣ ನಡಿ. ಬಾ ಬಾ ಬಾ.
ಹೌದಾ?
ಏ ನಿಂದ್ರಿ,
ಯಾಕ?
ಸಾಲಿ ಹೊಟ್ರಿ ಚಂದಾಗಿ ಹೋಗಿ ಬರೋದ್ ನೀವು. ನೀವು ಅಲ್ಲಿ ಇಲ್ಲಿ ಹೊಂಟ್ರಿ ಅಂದ್ರ ನೀವು ಗಜ್ಜೆ ತಿತ್ತೀರಿ ಮತ್ತಿಲ್ಲ ಅಂದ್ರ.
ಯಾ ನಾವೇನ್ ಮಾಡಿದೇವ?
ಆ
ಏನ್ ಮಾಡಿದೇನು?
ಯಾ ಸಾಲಿಗೆ ಹೋಗಿ ಗಪ್ಪೆ ಬರ್ತೈತೋ ಅಲ್ಲಿ ಎಲ್ಲಿ ಯಾಕೆ ಹೋಗೋಣ? ಏನ್ ರೊಕ್ಕ ಕೊಡ್ತೀರ ಏನ್ ಹೋಗಾಕ?
ಯಾಕ ನೀ ಏನ್ ಹೇಳತಿ ಅಕ್ಕ? ನಾವೇನ್ ಕಿತಾಪತಿ ಮಾಡ್ತೇವನ?
ಏ ನೋಡ.
ನಾವೇನ್ ಕಿತಾಪತಿ ಮಾಡ್ತೇವ? ಇಟ್ ಚಂದ ಹೇಳತ್ತ ನಮಗಕ್ಕಿ.
ಚಂದ ಹೋಗಿ ಚಂದ ಬರೀ, ಲತ್ತಿ ತಿತ್ತೀರಿ ನೋಡ್.
ಆಯ್ತಾಯ್ತು.
ಯಾವಾಗ ನೋಡಿದ್ರು ಹೊಡ್ತೀನಿ ಹೊಡ್ತೀನಿ ಅಂತಾಳ.
ಇವ್ ಏನ್ ಹೇಳೋದು, ಇಟ್ಟು ದೊಡ್ಡ ಆಗ್ಯಾವ ಮಕ್ಳು, ಯಾನ್ ಹೇಳೋದು? ಹೇಳಕ್ ಹೋಗೋಣ ಸಿಟ್ಟಿಗೆ ಬರ್ತಾರ ತಡಕನೆ. ಹೋರಿ ಹೋರಿ, ಹೊತ್ ಮಾಡಿಗೆ ಜಲ್ದಿ ಬರ್ರಿ ಮನೆಗೆ. ಆದ್ರೆ ಇವ್ರ ಮ್ಯಾಗ ಒಂದ್ ಕಣ್ಣು ಇಡ್ಬೇಕಿ.
ಸುಲ್ತಾನ ನಮಸ್ಕಾರ.
ನೋಡ್ರಿ ನಮಸ್ಕಾರ ಹೇಳ್ರಿ.
ಹುಡುಗರಿಗೆ ಹೋದ ಸಾಲಿಗೆ ಹೋಯ್ದು ಬಿಟ್ಟು ಬಾ.
ಹ್ಞೂ ರೀ ಗೌಡ್ರ, ಒಯ್ದು ಒತ್ತಾಟ ಕರ್ಕೊಂಬರ್ಲೇನ್ರಿ ಗೌಡ್ರ ಸಾಲಿ ಬಿಡೋಣ
ಹಾ ಹೊಲ್ ಹಾ ಸಾಲಿ ಬೇಡ ತಂದು ಬಿಟ್ಟು ಕೆಸಿಂದ ತೋಟದ ಕಡೆ ಬಾ. ಹಾ ಅಲ್ಲೇ ಇರ್ತ.
ಅವ್ರಿಗೆ ತಂದ್ಬಿಟ್ಟು ಮತ್ತೆ ಬರ್ತೀನಿ ರೀ ಗೌಡ್ರ, ಬರ್ತೀನಿ.
ಹಾ ತೋಟಕ್ಕೆ ಬಾ.
ಈ ಒಟ್ಟು ಸಾಲಿ ಟೈಮ್ ಆಗ್ಯದ್ರಿ ಗೌಡ್ರ, ಹೋಗೋಣ ಬಿಡೋಣ ಅಂತ ಹಂಗೆ ಸಾಲಿ ಹೋಗಿ ಬಿಡೋಣ, ಒಟ್ಟು ಸಾಲಿ ಮುಗಿಸ್ಕೊಂಡೆ ತೊಗೊಂಬರ್ತೀನಿ ರೀ.
ಹಾ ಆಯ್ತು ಆಯ್ತು, ತೊಗೊಂಬ ತೊಗೊಂಬ ತೊಗೊಂಬ. ಆದ್ರೂ ನಮ್ಮ ಡ್ರೈವರಿಗೆ ಮೆಚ್ಚಬೇಕು, ನೇರ್ ತೋತ್ ಮನುಷ್ಯ. ನಾವು ಹೇಳೋದ್ ಕೆಲಸ ಕರೆಕ್ಟ್ ಮಾಡ್ತಾನೆ.
ಹಾಂ ರೀ.
ಮತ್ ಕೆಲ್ಸ ಮಾಡ್ತಿರಲ್ರಿ ನೀವು?
ಇಲ್ರಿ ಅವ್ರ ಅಪ್ಪವ್ರ ಗಾಡಿ ಒರ್ಸ್ಕೋಬೇಕ್ರಿ, ನಮ್ಮ ಗಾಡಿನೇ ನಮ್ಮ ಲಕ್ಷ್ಮಿ ಇದ್ದಂಗ್ರಿ. ಐತ್ರಿ ಅವ್ರ ಅಪ್ಪವ್ರು ಹೇಳಿದ್ರಿ ಜರ ನಿಮ್ಮ ಸ್ಕೂಲಿಗೆ ಹೋಗಿ ತೊಗೊಂಬ ಅಂತ ಹೇಳ್ರಿ, ನೀವು ಕೂಡಾಕತ್ರಿ ಬರ್ರಿ ಗಾಡ್ಯಾಗ, ನಿಮ್ಮ ಸ್ಕೂಲಿಗೆ ಹೋಗಿ ತೊಗೊಂಬರ್ರಿ.
ಹಾ ಏ ಬಾ, ಹಂಗ್ಯಾಕ್ ಮಾಡಕತ್ತಿದಿ?
ಯಾಕಪ್ಪ ಏನ್ ಅಡ್ಡಾಡಕ್ ಹೋಗೋಣ?
ಇಲ್ಲ ಅಪ್ಪವ್ರು ನನಗೆ ನಿಮ್ಮ ಸ್ಕೂಲಿಗೆ ಹೋಗಿ ಕರ್ಕೊಂಡು ವಾಪಸ್ ತಂದು ಮನೆಗೆ ಬಿಟ್ಟು ಆಮೇಲೆ ಹೊಲಕ್ಕೆ ಬಾ ಬಾ ಅಂತ ನನಗೆ ಹೇಳಿದ್ರಿ ಅವರು.
ಏ ಮತ್ತ ಸ್ಕೂಲಿಗೆ ಹೋಗ್ಲಿಲ್ಲ ಅಂದ್ರ ಅಪ್ಪ ಬೈತಾನ, ಏನ್ ಹುಚ್ಚಿದಿ?
ನೋಡ್ರಿ ನಾ ಸ್ಕೂಲಿಗೆ ಹೋಯ್ದು ಮತ್ತೆ ಆಮೇಲೆ ಸ್ಯಾಟರ್ಡೆ ಸಂಡೇ ಸೂಟಿ ಇರ್ತಾವಲ್ಲ, ಅವ ನಿಮ್ ಕರ್ಕೊಂಡು ಹೋಯ್ದು ಅಪ್ಪವ್ರಿಗೆ ಹೇಳಿ ಎಲ್ಲಾರು ಮನೆ ಫ್ಯಾಮಿಲಿ ಜೊತೆನೆ ಹೋಗಿ ಕರ್ಕೊಂಡು ನಿಮ್ಗೆ ಟೂರ್ ಮಾಡ್ಸ್ಕೊಂಡ್ ಬರ್ತೀನಿ ನಾನು.
ಆಯ್ತಾಯ್ತಣ್ಣ.
ಅಪ್ಪ ಎಲ್ಲಿ ಕಳ್ಸಂಗಿಲ್ಲ, ಅದಕ್ಕೆ ಹೋಗೋಣ.
ನಾ ಒಂದ್ಸಲ ಅಪ್ಪವ್ರಿಗೂ ಹೇಳ್ತೀನಿ, ಅಪ್ಪವ್ರು ನನ್ನ ಮಾತು ಕೇಳ್ತಾರೆ ಹೇಳ್ತೀನಿ.
ಹ್ಮ್ ಸರಿ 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 ಬರ್. ಏ ಬಾರ, ಬೈತಾನ ಅಪ್ಪ, ಸುಮ್
ಕೂಡ್ರಿ ಗಾಡ್ಯಾಗ ಕೂಡ್ ನೋಡ್ರಿ,
ಗಪ್ಪ
ಕುಂದ್ರು.
ಕೂಡ್ರಿ ಗಾಡ್ಯಾಗ ಕೂಡ್ರಿ,
ನೀನ್
ಆಯ್ತು ಗಾಡಿ
ಏ ಬಾರ, ಅಪ್ಪ ಬೈತಾನ,
ಗಪ್ಪ.
ಕೂಡ್ರಿ ಕೂಡ್ರಿ ಕೂಡ್ರಮ್ಮ ಕೂಡ್ರಮ್ಮ.
ನಾ ಮುಂದ್ ಕುಂದಿರ್ತೀನ್ರಿ.
ಇಲ್ಲ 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 ಹಿಂದ್ ಕೂಡ್ರಿ, ಮುಂದ್ ಬೇಡ,
ಏ ನಾ ಮುಂದ್ ಕುಂದಿರ್ತೀನಿ, ನಾ ಇಲ್ಲಿ ಕುಂದ್ರಂಗಿಲ್ಲ, ಮುಂದೆ ಕುಂದಿರ್ತೀನಿ.
ಅಪ್ಪ ಬೈತಾನ, ಮುಂದ್ ಬ್ಯಾಡ.
ಇಲ್ಲ ಮುಂದೆ ಕುಂದಿರ್ತೀನಿ ಮುಂದೆ.
ಆಯ್ತಾಯ್ತು ಆಯ್ತು ಡ್ರೈವರ್ ಅಣ್ಣ, ನೀ ನಡ್ಸ ಅಕ್ಕಿ ಮುಂದೆ ಕುಂದ್ರಿ ಬಾ ಹಟ್ ಮಾರಿ.
ಮುಂದ್ ಕೂಡ್ರಿ ಕೂಡ್ರಿ. ಆಯ್ತು ಸರಿ, ಒಳಗೆ ಸರಿ ಸ್ವಲ್ಪ.
ಹ್ಮ್
ಇಲ್ಲ ನನ್ನ ಕೆಲಸ ನನ್ನ ಡ್ಯೂಟಿ ನಾ ಮಾಡಬೇಕಲ್ಲ, ತೆಗಿತೀನಿ.
ಇದು
ಕೂತ್ಕೊಡ್ರಿ.
ನನ್ ಕಾಲ ಎಟ್ಟ ಇದು ಮಾಡ್ತೀನಿ ನೀವು.
ಏನ್ ಮಾಡ್ಲಕತ್ತಿ, ಏನ್ ಆಗ್ಲಕತ್ತಿದು?
ಒಂದ್ ನಾ ನಿನ್ ಮುಂದ ಮಾತಾಡ್ಬೇಕಂತ ಎಷ್ಟು ಇದು ಮಾಡ್ತದ, ನೀ ಬಸ್ಗಿನ ಕೈ ತೆಗಿತಿ ಅಂದ್ರ.
ಅಮ್ಮವ್ರೆ, ನಿಮ್ ತಂದೆ ನಿಮ್ಮ ಅಪ್ಪ ಅವರು ನನ್ನ ಮೇಲೆ ನಂಬಿಕೆ ಭಾಳ ಇಟ್ರ. ಮನಿ ಮಗನಾಗ ನಂಬಿದ್ರ ತಾಸು ರಾತ್ರಿ ಒಳಗೆ ತಂದು ನನಗೆ ಊಟ ಕೊಟ್ಟಾರ. ಮೇಲಾಗಿ ನನ್ನ ಮೇಲೆ ಗಾಡಿ ಡ್ರೈವರ್ ಅಂತ ತಿಳ್ಕೊಂಡಿಲ್ಲ, ಮನಿ ಮಗ ಅಂತ ತಿಳ್ಕೊಂಡ್ರ ಅವ್ರು. ಅದಕ್ಕಾಗಿ ಅಮ್ಮ ನಿಮ್ ಕೈ ಮುಗಿದು ಹೇಳ್ತೀನಿ, ನೀವು ಹಿಂದ್ ಕೂತ್ಕೊಳ್ರಿ.
ಭಾಗ್ಯಶ್ರೀ ಹಂಗ್ಯಾಕ್ ಮಾಡಾಕತ್ತೀವಿ? ಹಿಂದ್ ಬಂದ್ ಕುಂದ್ರ. ಆ ಪಾಪ ಡ್ರೈವರ್ ಅಣ್ಣ ಹಂಗ್ಯಾಕ್ ಮಾಡಾಕತ್ತೀವಿ? ಸಣ್ಣಕ್
ಹೋರಿ ಅಮ್ಮವ್ರೆ, ನಿಮ್ ಕೈ ಮುಗಿದು ಹೇಳ್ತೀನಿ, ಹಿಂದ್ ಕೂಡ್ರಿ.
ನಾ ಬರ್ಲ ಇನ್ನ, ಇಲ್ಲೇ ಕುಂದಿರ್ತೀನಿ.
ಅಲ್ಲೇ
ಅಮ್ಮವ್ರೆ, ಕೈ ಮುಗಿತಾ ಅಂತ ಇದ್ದೇನೆ, ನಿಮ್ ತಂದೆಯವ್ರಂತವ್ರಲ್ಲ. ನನ್ಗೆ ನನ್ನ ಹುದ್ದೆ ಕಳಂಕ ತರಬೇಡ್ರಿ ಅಮ್ಮವ್ರೆ. ಕೂಡ್ರಿ ಹಿಂದ್ಕೊಂಡು, ಕೂಡ್ರಿ ಹಿಂದ್ ಕೂಡ್ರಿ.
ಇಬ್ರು ಹಿಂಗ್ ಮಾಡಾಕ್ತಾರ ಅಂದ್ರ ನಾ ಕಾಲೇಜ್ನು ಬರ್ಲಾ, ಮನಿಗ್ನು ಬರ್ಲಾ, ನಾ ಇಲ್ಲೇ ಇಳಿದ್ ಬಿಡ್ತೀನಿ ನೋಡ್ ಹಾದಿಯಾಗೆ.
ಅಮ್ಮವ್ರೆ ಹಂಗ ಮಾಡ್ಬೇಡ್ರಿ. ಇವಾಗ ಸ್ಕೂಲ್ ಹೋಗಲ್ಲ, ನಿಮ್ ಆರಾಮ್ ಮನೆಗೆ ಹೋಗ್ತೀನಿ, ಮನೆಗೆ ಹೋಗಿ ಬಿಟ್ಬಿಡ್ತೀನಿ, ಹೊಟ್ಟೆ ತಲೆ ಕೆಡ್ಸ್ಕೊಬೇಡ್ರಿ.
ನಾ ಬರ್ಲ, ಮನಿಗ್ನು ಬರ್ಲಾ, ಕಾಲೇಜ್ನು ಹೋಗಲ್ಲ.
ಆದ್ರೂ ಇಲ್ಲ ಮೇಡಮ್ ಅವ್ರೆ, ನಾ ಒಯ್ದು ಅಮ್ಮವ್ರೆ ನಿಮ್ ಮನೆ ಮನಿ ಮುಟ್ಟಿಸೋ ತನಕ ನಿಮ್ಮ ತಂದೆಯವ್ರು ನನ್ನ ಮೇಲೆ ವಿಶ್ವಾಸ ಮಾಡಿಟ್ರೆ ನಾ ಒಯ್ದು ಮನಿ ಮುಟ್ಟಿಸಿದ ಮೇಲೆ ನೀವು ಮನೆಯಿಂದ ಎಲ್ಲಿ ಬೇಕಾದಲ್ಲಿ ಹೋರು ನಾ ಕೇಳುದಿಲ್ಲ.
ಅಣ್ಣ, ಡ್ರೈವರ್ ಅಣ್ಣ ನೀ ತಲೆ ಕೆಡ್ಸ್ಕೋಬೇಡ. ಭಾಗ್ಯಶ್ರೀ ಮನ್ಯಾಗ ಇರತ್ರ ಬಿ ಎಷ್ಟೇ ಕಾಡ್ತಿ, ಎಲ್ಲದಕ್ ಬರೇ ಜಿದ್ ಜಿದ್ ಮಾಡ್ತಿಯಲ್ಲ. ಹ್ಮ್ ನಿನ್ ತಪ್ಪಿಲ್ಲ, ನಮ್ಮ ಅವಪ್ಪನ್ ತಪ್ಪ. ಯಾಕಂದ್ರ ಸಣ್ಣಕ್ಕಿದ್ದೆ ಅಂತ ಬೆಳ್ಸ್ಯಾರ ನೋಡು, ಅದು ಅವ್ರಿಗ್ ಬುದ್ಧಿ ಇಲ್ಲ. ಎಷ್ಟ್ ಹೇಳಿದ್ರು ಬಿ ಡ್ರೈವಣ ಆಕಿಂದ ಅಟ್ಟೆ ಜಿದ್ದದ, ನೀ ಸುಮ್ ಗಾಡಿ ಹೊಡಿ.
ಅಮ್ಮವ್ರೆ, ನಾನು ನಿಯತ್ತಿನ ಮನುಷ್ಯ. ನಿಮ್ ಹತ್ರ ನಾ ಬಂದು ಇದ್ದೀನಪ್ಪ ಅಂತಂದ್ರೆ ನಾವು ಊಟ ಸಲುವಾಗಿ ಅಲ್ಲ, ನಾವು ಡ್ರೈವರ್ ಹುದ್ದೆಗಾಗಿ ಮೇಲಾಗಿ ನಿಮ್ಮ ತಂದೆಯವರು ನನ್ನ ಮೇಲೆ ವಿಶ್ವಾಸ ಭಾಳ ಇಟ್ರ, ಆ ವಿಶ್ವಾಸ ನಾ ಎಂದೂ ಕೆಡಿಸೋದಿಲ್ಲಮ್ಮ.
ಗೊತ್ತಿತ್ತಣ್ಣ.
ಅದ್ರ ಸಂಬಂಧ ಹೇಳಕತ್ತೀನಿ, ನಾ ಒಯ್ದು ಮನೆಗೆ ಬಿಟ್ಟು ಬಿಡ್ತೀನಿ. ಆಮೇಲೆ ನೀವು ನಾಳೆ ಕಾಲೇಜ್ ಕರೆ ಹೋರಿ, ಮನೆಗೆ ಹೋರಿ, ನಾನೇ ನನ್ನ ಹುದ್ದೆಗೆ ನಾನೇ ರಾಜೀನಾಮೆ ಕೊಟ್ಟು ನಾಳೆ ನಾ ಗಾಡಿನೂ ಬಿಟ್ಟು ನನ್ನ ಊರಿಗೆ ನಾನು ಹೋಗ್ಬಿಡ್ತೀನಿ.
ನೀ ಕೆಲ್ಸ ಯಾಕ್ ಬಿಡ್ತಿ? ಕೆಲ್ಸ ಬಿಡ್ತಿ ಅಂದ್ರ ನಾನು ಕರ್ಕೊಂಡ್ ಹೋಗ್ತೇನಿ.
ಅಮ್ಮವ್ರೆ, ನಾನ್ ನಿಯತ್ತಿನ ಮನುಷ್ಯ. ನಾನ್ ನಿಮ್ ಮನೆಗೆ ನಿಮ್ಮನ್ನು ಪ್ರೀತಿ ಮಾಡ್ಲಕ್ಕ ಅದು ಮಾಡ್ಲಕ್ಕ ಬಂದಿಲ್ಲ. ನಿಯತ್ತಿನಿಂದ ದುಡಿಬೇಕು, ಅಪ್ಪರ ಮನೆ ಸರಿಯಾಗಿ ಊಟ ಮಾಡಿ ಹೈಂದ್ ಅನ್ಸ್ಕೊಂಡು ಹೋಗ್ಬೇಕು. ಮೇಲಾಗಿ ಡ್ರೈವರ್ ಹುದ್ದೆಗೆ ಕಳಂಕ ತರಬಾರ್ದು ಅಂತ ತಿಳ್ಕೊಂಡು ನಿಮ್ ಮನೆಯಲ್ಲಿ ಇದ್ದೀನಿ. ಇವತ್ತೇ ನಿಮ್ಮ ತಂದೆಯವ್ರಿಗೆ ಹೇಳಿ ನಾನು ನಗು ನಗುತ್ತಾ ನನ್ನ ಮನೆಗೆ ನನ್ನ ಊರಿಗೆ ನಾ ಹೋಗ್ತೀನಿ ಅಮ್ಮ. ನೋಡ್ರಿ ಅಮ್ಮವ್ರೆ, ನನಗೆ ಸ್ಕೂಲಿಗೂ ಒಯ್ಯೋದಾಗಲ್ಲ, ನಿಮ್ಗೆ ಯಾವಾಗ ಬಜಾರ್ಗೂ ಒಯ್ಯೋದಾಗಲ್ಲ, ಎಲ್ಲಿ ಒಯ್ಯೋಲ್ಲ, ಸೀದಾ ಮನೆಗೆ ಒಯ್ದು ಬಿಟ್ಟು ಬಿಡ್ತೀನಿ ಮೇಡಮ್.
ನೀ ಅವ್ವನ್ ಮುಂದ ಅಪ್ಪನ್ ಮುಂದ ಏನ್ರ ಹೇಳ್ದಿ, ನಾ ಮನಿ ಬಿಟ್ಟೆ ಹೋಗ್ತೀನಿ ನೋಡಿ, ಏನ್ರ ಮಾಡ್ಕೋತೀನಿ ನನ್ ಜೀವನಕ್ಕ. ನೀ ಜಲ್ದಿ ತಂದ್ ಬಿಟ್ಟಿದ ನೀ ತಿಳ್ಕೊಬೇಡ. ಎಲ್ರ ನಿನ್ನ ಮೈ ಮೊಕಳ ಆಗ್ಯದ ಅನ್ಸಿಂದು ನೀ ಅದು ತಿಳ್ಕೊಕ್ ಹೋಗ್ಬೇಡ. ಆದ್ರ ನಿನ್ ಬಿಡಕ್ಕೆ ಸಾಧ್ಯನೇ ಇಲ್ಲ ನಿನಗ.
ಮನೆ ಬತ್ ಹೇಳಿರಮ್ಮ ಅವ್ರು, ಹೋರಿ ಮನೆ ಹೋರಿ, ಮನೆ ಬತ್ ಹೇಳಿ.
ಇಟ್ಯಾಗ ಜಲ್ದಿ ಬಂದಿರ್ ನೀವು, ಕಾಲೇಜ್ಗೆ ಹೋಗಿಲ್ಲ ಏನು?
ಅದು ಯಾವ ಅದು ಯಾವ ಇವತ್ ಕಾಲೇಜ್ ಎಲ್ಲ ಬಂದವ, ಅದಕ್ಕೆ ಜಲ್ದಿ ಬಂದಿದೆ.
ಆಯ್ತಾಯ್ತು, ಒಂದರ ದಗದ ಮನ್ಯಾಗ ಒಬ್ರ ಕಸ ಒಬ್ರ ಮುಸ್ರಿ ಮಾಡ್ಕೋತ ಹೋರಿ, ನಾ ಅಡ್ಗೆ ಮಾಡ್ಕೋತೀನಿ. ಹೋರಿ ಅಭ್ಯಾಸ ಮಾಡ್ಕೋಕೊಂಡ್ರಿ, ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಡು.
ನಾ ಅರ್ಬಿ ಬಿರ್ಬಿ ಏನೋ ಹೋಗಂಗಿಲ್ಲ ನೋಡ, ನಾ ಹೋಗಿ ಮಕ್ಕೋತೀನಿ.
ನೀನು ಹೋಗು.
ಇಲ್ಲ ನೀವು ಒಬ್ಬಕ್ನ ಯಾಕ್ ಮಾಡ್ತಿ, ಬಾ ಇಬ್ರು ಕೂಡ ಮಾಡೋಣ. ಯಾವತ್ ತಂಗಿ ಹಿಂಗೆ ಸಿಡ್ ಸಿಡ್ಕಾಳ, ನಿಮ್ದೆಲ್ಲ ಅಡಿಕೆ ನೋಡು, ಯಾವತ್ ಮಾಡ್ಬೇಕ ಬರೀ ಸಿಡ್ಕ್ ಮೂಗ್ತೀನಿ.
ಸಾಣದ ಹೇಳೋದು ಯಾಕಿಲ್ಲ.
ಸಣ್ಣ ಅಂದೆ ಐತಿ ಎಲ್ಲ ತಲೆ ಮೇಲೆ ಸುಮ್ಮತ್ರಿ ಬರ್ರಿ.
ಎಲ್ಲಿ ಹೋದ್ರ ನಿನ್ ಬಿಡ್ತೀನಿ ನಾನು?
ಅಮ್ಮವ್ರ ಹೊಟ್ಟಿಗೆ ಬಂದವ್ರ ಅಮ್ಮವ್ರು, ನಾವು ಹೊಟ್ಟಿ ಪಾಡಿಗೆ ಬಂದವರು. ಹೊಟ್ಟಿ ಪಾಡೋರಿಗೆ ಬಂದವ್ರಿಗೆ ಈ ತರ ನೀವು ಬೆನ್ನ ಮೇಲೆ ಕೈ ಬೆನ್ನ ಮೇಲೆ ಚಪ್ಪರಿಸ್ಬೇಡ್ರಿ ಮೇಡಮ್. ಅಮ್ಮವ್ರೆ ನೀವು ಕೈ ಮುಗಿದು ಹೇಳ್ತೀನಿ, ಆ ತಲೆ ಲವ್ ಗಿವ್ ಏನಂಬುದು ಬಿಟ್ಟು ಬಿಡ್ರಿ. ಅದು ನನ್ನ ಉದ್ದೇಶ ಏನದ, ಆರಾಮ ಅಪ್ಪ.
ಕೇಳಿಲಿ, ಎಷ್ಟಾದ್ರೂನು ಎಲ್ಲಿ ಬೇಕಾದ್ನ ಹೋಗು, ಆದ್ರ ನೀನ್ ಬೆನ್ ಬಿಡಂಗಿಲ್ಲ. ನಿನ್ ಜೊತೆ ಪ್ರೀತಿ ಮಾಡಕ್ಕಿಲ್ಲ, ನಿನ್ ಜೊತೆ ನಾ ಬಾಳೆ ಮಾಡ್ಬೇಕಂತ ವಿಚಾರ ಮಾಡೀನಿ.
ಅಮ್ಮವ್ರ ಅದು ಸಾಧ್ಯನೇ ಇಲ್ರಿ. ಅನ್ನ ಹಾಕೋದು ಮನೆಗೆ ಕಣ್ಣು ಹಾಕೋ ಉದ್ದೇಶ ನಂದಲ್ಲ
ಉದ್ದೇಶ ನಿನಗೆ ಇರ್ಲಿ ಬಿಡ್ಲಿ, ಆದ್ರ ನನಗೈತಿ. ಯಾಕಂದ್ರ ನಾನು ಪ್ರೀತಿ ಮಾಡತ್ತೀನಿ.
ಅಮ್ಮವ್ರ. ನಮ್ಮಂತ ಡ್ರೈವರ್ಗಳ ಜೀವನದಲ್ಲಿ ಈ ಪ್ರೀತಿ ಪ್ರೇಮ ಅನ್ನೋದು ಇವೆಲ್ಲ ಕನಸಿನ ಆಟ್ರಿ ಅಮ್ಮವ್ರೆ. ನಮ್ಮ ಗಾಡಿ ಒಳಗ ಮೂರು ಮೂರು ಗ್ಲಾಸ್ಗಳು ಇರ್ತಾವ, ಒಂದು ಹಿಂದೆ, ಒಂದು ಮುಂದೆ, ಒಂದು ಸೆಂಟರ್ ಗ್ಲಾಸ್ ಇರುತ್ತೆ. ಅದು ಸೈಡ್ ಬರುವ ಮುಂದೆ ಬರುವ ವಸ್ತುಗಳನ್ನ ವಾಹನಗಳನ್ನ ನೋಡ್ಲಕ್ಕ, ಇನ್ನ ನಿಮ್ಮಂತ ಹುಡುಗಿಯರನ್ನ ನೋಡ್ಲಕ್ಕಲ್ಲ.
ಇರ್ಲಿ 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 ಇರ್ಲಿ, ಇದು ಬಾನ ಮಾ ಬಾಳ ಮಾಡಕ್ ಹೋಗ್ಬೇಡ, ಗೊತ್ತೈತಿ ಹುಡುಗರು ಹೆಂಗಿರ್ತಾವಂತ.
ಅಮ್ಮರೇ ನಿಮ್ ಕೈ ಮುಗಿದು ಹೇಳ್ತೀನಿ, ನಿಮ್ ಕೈ ಮುಗಿದು ಹೇಳ್ತೀನಿ, ಅನ್ನ ಕೊಟ್ಟ ದನಿಗೆ ನಾ ಮಾಡುತ್ತಿರುವ ಡ್ರೈವರ್ ಹುದ್ದೆಗೆ ನಾ ಎಂದೂ ಇದು ಮಾಡಂಗಿಲ್ಲ ಮೇಡಮ್.
ಹ್ಮ್,
ಅವ್ರ ಮನಿ ಯಾವಾಗಲೂ ಚಿರಋಣಿಯಾಗಿರ್ತೀನಿ, ಬಟ್ ನಿಮ್ಮಂತ ಹುಡುಗಿಯರ ಸಹವಾಸ ನಾ ಮಾಡಂಗಿಲ್ಲ.
ಬಿಡಂಗಿಲ್ಲ, ಎಷ್ಟಾದ್ರೂ ಬಿಡಂಗಿಲ್ಲ.
ಯಾಕೆ ಮಾಡ್ಬೇಕು? ಈ ಅಮ್ಮಗ ರಮೇಶ್ ಮನಿಗ್ ಕಳಿಸ್ಬೇಕು. ಆಮೇಲೆ ಪಟ್ನೆ ನನ್ನ ಬ್ಯಾಗ್ ಹಾಕೊಂಡು ನಾ ಮನಿಗೆ ಹೋದ್ರೆ ನನ್ನ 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 ಡ್ರೈವರ್ ಇದಕ್ಕೆ ಕಳಂಕ ಬರ್ಲಾರ್ದಂಗ ಆಗ್ತದ.
ಓಯ್, ಏನ್ ವಿಚಾರ ಮಾಡಾಕ್ತಿ?
ಏನಿಲ್ಲ, ನಾನು ನಿನ್ ಲವ್ ಮಾಡೋದು ಗ್ಯಾರಂಟಿನೇ.
ಹಾ,
ಕೊಡು thanks.
ಹಾಗಾದ್ರೆ ನಿಮ್ ಮನೆಗೆ ನಡಿ, ಇದೊಂದಿಷ್ಟು ದನಗಳು ಮೇವು ತಗೊಂಡ್ ಬರ್ತೀನಿ. ಆಮೇಲೆ ಮುಂಜಾನೆ ಸ್ಕೂಲಿಗೆ ಹೋಗ್ತೇವಲ್ಲ, ಮುಂಜಾನೆ ಸ್ಕೂಲಿಗೆ ಹೋಗೋಣ ಬೇಡ, ಸೀದಾ ಪಾರ್ಕಿಗೆ ಹೋಗಮ್ಮ.
ಹೋಗೋಣ ಅದು ಬಿಡ್ಲಕ್ಕ.
ಓಕೆ, ನಿಮ್ ನಿಮ್ ಅಪ್ಪ ದನಿಯವ್ರು ಬರೋ ದಾರಿ ಟೈಮ್ ಆಗ್ಯದ, ನೀ ನಡಿ ಮನೆಗೆ, ನಾ ಬರ್ತೀನಿ.
ಅದ ಇಲ್ಲ ಬಿಡು, ನಾ ಹೋಗ ನಡಿ, ನಾನು ಹೋಗ್ತೀನಿ.
ಇಲ್ಲ ನಾ ಬರ್ತೀನಿ, ನಾ ಬರ್ತೀನಿ, ನಾ ಬರ್ತೀನಿ ಅಂದೇನಲ್ಲ, ನಾ ಮಾತು ಕೊಟ್ಟಿನಲ್ಲ ನಿನಗ, ಮಾತು ಕೊಟ್ಟಿನಲ್ಲ.
ಇಲ್ಲ ನಾ ಎಲ್ರು ನನಗ್ ಬಿಟ್ಟು ಹೋದಿ, ಆದ್ರ ನಿನಗ್ ಬಿಡಂಗಿಲ್ಲ, ಈಗ ಹೇಳ್ತೀನಿ.
ಇಲ್ಲ ಇಲ್ಲ ನಾ ಬರ್ತೀನಿ ಅಂತ ಹೇಳಿನಲ್ಲ, ಬರ್ತೀನಿ ಬರ್ತೀನಿ.
ಚಲ ತಗೋ.
ನಿಮ್ ತಂದೆಯವ್ರು ಬರೋದ್ರ ಸಂಶಯ ಬರಬಾರ್ದು.
ಹಾ
ನಿಮ್ ಮನೆಗೆ ನಡಿ, ನಾ ಬಂದೇ ಬಿಡ್ತೀನಿ ಸದ್ಯ, ಆಯ್ತಾ?
ನೋಡು.
ಓಕೆ. ದೇವ್ರೇ, ನನಗೆ ಎಂಥ ಕಷ್ಟದಾಗ ಹಾಕಿಬಿಟ್ಟಪ್ಪ. ಹೊಟ್ಟಿ ತುಂಬ ಅನ್ನ ಸಿಗ್ಲಾರ ಬಟ್ಟಾಕ ಒಬ್ರು ದನಿಯವ್ರ ಮನೆ ದುಡ್ಕೊಂಡು ಆರಾಮವಾಗಿದ್ದು ಅವ್ರ ಕೆಲಸ ಬಗ್ಸಿ ಮಾಡ್ಕೊಂಡು ನಾಳೆ ಏನಾದ್ರೂ ಒಂದ್ ಕೆಲಸ ನನ್ಗೆ ಕೊಡ್ತಾರ, ಒಂದ್ ಅನಿವಾರ್ಯ ಟೈಮ್ ಬಂದಕರಾಗ ನನಗೆ ಏನಾರ ಒಂದು ಕೆಲಸ ಆಗಲಿ ದುಡ್ಡಾಗಲಿ ಏನಾರು ಕೊಡ್ತಾರಂತ ನಾ ಉದ್ದೇಶ ಮಾಡಿದ್ರೆ ಈ ಮನ್ಯಾಗ ಒಂದು ಇದಿಮೈ ಬೆನ್ನ ಹತ್ತಿದ ನನಗ. ಈಗ ಅಪ್ಪ ಅವ್ರಿಗೆ ಈ ವಿಷಯ ಏನಾದ್ರೂ ದನಿಯವ್ರಿಗೆ ಗೊತ್ತಾದ್ರೆ ನನಗೂ ಇಡುದಿಲ್ಲ, ಅವ್ರಿಗೂ ಇಡುದಿಲ್ಲ. ಇನ್ನೊಂದು ಅದು ಇಡುದು ಹೋಗುದು ಒತ್ತಡಿ ಬೇರೆ ಆಯ್ತು. ಅಕಸ್ಮಾತ್ ಆಗಿ ನಾ ಆ ಹುಡುಗಿನ ನಾನು ಏನಾದ್ರೂ ದನಿಯವ್ರ ಮಗಳನ್ನ ನಂಬಿ ಏನಾದ್ರೂ ಮಾಡ್ಕೊಂಡೆ ಅಂದ್ರ, ಏನಾರ ಗದ್ಲ ಮಾಡ್ದೆ ಅಂದ್ರ, ಈ ನಾ ಮಾಡ್ತೀನಲ್ಲ ಅವ್ರು ದುಡಿತಾ ಅನ್ನ ತಿಂದ ಮನೆಗೆ ಏನೋ ಬಗದಂಗ ಆಗ್ತದಲ್ಲ, ಆ ತರ ಆಗ್ತದ. ಇನ್ನೊಂದು ಈ ಡ್ರೈವರ್ ಅನ್ನೋ ಹುದ್ದೆಗೆ ಕಳಂಕ ತಂದಂಗ ಆಗ್ತದ. ಬೇಡ, ಏನಾದ್ರೂ ಮಾಡಿ ಸದ್ದು ಮನೆಗೆ ಹೋಗ್ತೀನಿ, ರಮೇಶ್ ಮನೆಗೆ ಕಳ್ಸಿನಿ, ಲವ್ ಮಾಡ್ತೀನಿ ಅಂತ ಹೇಳಿನಿ. ದನಿಯವ್ರಿಗೆ ಹೋಗಿ ಕೈ ಕೈ ಕೈಯ ಕಾಲ ಮುಗಿದು ನನ್ನ ಮನೆ ಕಡೆ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಕ್ಕಾಗಿ ಹೋಗಿ ಬರ್ತೀನಿ ಅಂತ ಹೇಳಿ ಕಸಿಂದ್ರ ಏನಾರ ಉದ್ದೇಶ ಉದ್ದೇಶಪೂರ್ವಕವಾಗಿ ಮಾಡಿ ನಾ ಮನೆ ಬಿಟ್ಟು ಹೋಗೋದೇ ಜಾಣ. ಆ ಗೌಡ್ರಿಗಿನೂ ಆ ದನಿಯವ್ರಿಗಿನೂ ಗೊತ್ತಾಗಬಾರ್ದು ನನ್ನ ಮಗಳ ಸಂಬಂಧ ಇವ ಮನೆ ಬಿಟ್ಟು ಹೋದ ಅಂತ ಅವ್ರಿಗೂ ಗೊತ್ತಾಗಿರಬಾರ್ದು, ನನ್ನ ಮನೆ ಸಮಸ್ಯೆ ಇದೆ ಅಂತ ಅವ್ರು ತಿಳ್ಕೊಬೇಕು. ಹೋಗ್ತೀನಿ ಮನೆಗೆ, ಏನಾತ ಅಲ್ಲಿ ದನಿಯವ್ರಿಗೆ ಹೋಗಿ ಕೈ ಕಾಲು ಇಳಿದು ನನ್ನ ಊರಿಗೆ ನಾನು ಹೋಗ್ತೀನಿ.
ಡ್ರೈವರಣ್ಣ ಎಲ್ಲಿ ಬ್ಯಾಗ್ ತಂದು ಎಲ್ಲಿ ಹೊಂಟಿದಿ?
ಹಾ ದನಿಯವ್ರು ಅಮ್ಮವ್ರ
ಯಾಕಪ್ಪ ಸುಲ್ತಾನ?
ಎಲ್ಲಿ ಹೊಂಟ್ರಿ?
ಒಂದ್ ನಿಮಿಷ, ನಮ್ಮ ತಾಯಿಯವ್ರಿಗೆ ಹುಷಾರಿಲ್ಲ ಅಂತ ನಾ ಎರಡು ದಿವಸ ಗೌಡ್ರೆ,
ಹೇಳಿ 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 ಹೇಳಿ.
ನಮ್ಮ ತಾಯಿಯವರಿಗೆ ಆರಾಮಿಲ್ಲ, ಅದಕ್ಕಾಗಿ ನಾಲ್ಕು ದಿವಸ ನಾನು ಊರಿಗೆ ಹೋಗ್ತೀನಿ.
ಹೌದಾ? ಹಾ, ಊರಿಗೆ ಹೋಗಿ ಬರ್ತೀಯಾ?
ಆದ್ರೂ ನೀವು ಕೊಟ್ಟು ನೀವು ಮಾಡಿರ್ತಕ್ಕಂಥ ಋಣ, ನೀವು ನನಗೆ ಕೊಟ್ಟಿರ್ತಕ್ಕಂಥ ಕಿಮ್ಮತ್ತ ಗೌಡ್ರ ನಾ ಎಂದಿಗೂ ಮರೆಯಂಗಿಲ್ಲ.
ಹ್ಮ್ ಹ್ಮ್ ಆಯ್ತಪ್ಪ, ಒಂದ್ ನಾಲ್ಕು ದಿವ್ಸ ಬಿಟ್ಟು ಆರಾಮ ನಿಮ್ಮ ತಾಯಿ ತೋರಿಸಿ ಹೊಳ್ಳಿ ಬಾ, ಹೊಳ್ಳಿ ಬಾ.
ಮತ್ತೆ ನಾನು ವಾಪಸ್ ಬರ್ತೀನಿ ರೀ ಗೌಡ್ರೆ, ಬರ್ತೀನಿ ಅಮ್ಮವ್ರೆ, ನಾ ಬರ್ತೀನಿ ರೀ. ಹಾಂ ರೀ, ನಮ್ಮ ತಾಯಿಯವ್ರಿಗೆ ಆರಾಮ್ ಮಾಡ್ಕೊಂಡು ಮತ್ತೆ ನಾ ಬಂದೇ ಬರ್ತೀನಿ ರೀ.
ಹ್ಮ್.
ಹಾಂ ರೀ ಅಮ್ಮ, ಬರ್ತೀವ್ರಿ ಅಮ್ಮವ್ರಿ. ಅಮ್ಮವ್ರೆ ಬರ್ತೀನಿ, ಬರ್ತೀನಿ ರೀ ಗೌಡ್ರಿ.
ಓಯ್ ಖರೆ ಹೇಳು, ಡ್ರೈವರ್ ಅಣ್ಣ ಯಾಕೆ ಹೋದ? ನೀ ಏನೋ ಮಾಡಿರ್ತೀನಿ, ಸುಮ್ ಕುಂದ್ರತೀನಿ. ಅವಾಗ ಹೇಳ್ಬೇಕಂದ್ರ ಅವಾಗ ಹೇಳ್ತಿದ್ದ, ನೀ ಏನೋ ಕಿತಾಪತಿ ಮಾಡಿದಿ ಅದ್ಕಿಲ್ ಹೋಗ್ಯಾನ ಅವ. ಖರೆ ಹೇಳು.
ಅವನು ಏನು ಅಂದಿಲ್ಲಕ್ಕ, ಅವ್ನ ಟೆನ್ಷನ್ ಹೋಗಿರ್ಬೇಕು, ನನ್ಗೆ ಗೊತ್ತಿಲ್ಲ ಏನಂದಿಲ್ಲ.
ಏ ಮುಚ್ಚ್ ಬಾಯ್. ನಂಗೆ ಗೊತ್ತಿಲ್ಲ ಅವ್ನ್ ಟೆನ್ಷನ್ ಏನದ ಏನಿಲ್ಲ ಅನ್ನೋದು ನನಗ್ ನಿನ್ಕಿಂತ ಪೈಲ ಚಂದ ಗೊತ್ತದ. ಹ್ಮ್ ಎಲ್ಲಲ್ಲೇ ಪಾಪ ಏನೋ ಒಂದ್ ಹೊಟ್ಟಿ ಪಾಡಿಗೆ ನಮ್ಮ ಮನ್ಯಾಗ ದುಡ್ಕೊಂಡ್ ಉಳಿತದ, ಅದಕ್ಕೂ ಸುದಕ್ಕೆ ಮಣ್ ಹಾಕದಲ್ಲೇ ನಿನಗ ತಂಗಿ ಅಲಕ್ಕ ಅಸಹ್ಯ ಅಲತ್ತದ. ಛೇ.
ಡ್ರೈವರ್ಗಳ ಹಣಿಬರ ಇಷ್ಟೇ ಇರ್ತದ. ಎಷ್ಟು ನಿಮಿಷ ನಂಬಿ ಏನೇನೋ ಮಾಡ್ಬೇಕಂದ್ರೆ, ಆದ್ರೆ ಯಾರ ಎಲ್ಲಾ ಡ್ರೈವರ್ಗಳು ಆ ತರ ಇರಂಗಿಲ್ಲ. ಎಲ್ಲಾ ಡ್ರೈವರ್ಗೆ ಏನ್ ಹೇಳ್ತೀನಿ, ಅವ್ರ ಮನೆಯವ್ರು ಯಾರು ಬೇಕಾದ್ ಏನ್ ತಲೆ ಕೆಡಿಸ್ಕೊಂಡ್ರು ನಮ್ಮ ನಿಯತ್ತಿನ ನಮ್ಮ ನಿಯತ್ತಿನ ತಕ್ಕಂತೆ ನಾವು ಡ್ರೈವರ್ ಮಾಡ್ಕೊಂಡು ಯಾರಿಗೂ ಒಳ್ಳೇದ ಎಲ್ಲರಿಗೂ ಕೆಟ್ಟದಾಲಿ ಅಂತ ಮಾಡಿದ್ರೆ ಒಳ್ಳೇದೇ ಆಲಿ. ನಮಗೆ ಏನೇ ಅಂತ ಪ್ರಸಂಗ ಬಂದ್ರು ನಾವೇ ಜೀವನ ತ್ಯಾಗ ಮಾಡೋಣ, ಮತ್ತೊಬ್ಬರ ಮನೆ ಜೀವನ ತ್ಯಾಗ ಮಾಡೋಣ ಬೇಡ. ಹೋಗಿಬಿಡೋಣ ನಮ್ಮ ಊರಿಗೆ. ನಮ್ಮದಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಇದು ಹೋಗುದು ಒಂದೇ ಹೋಗಲಿ, ಅವರು ಸಂಸಾರ ಚೆನ್ನಾಗಿ ಇರಲಿ.
ಬಾಗು, ಏನ್ ಟೆನ್ಷನ್ ತೊಲತ್ತಿ? ಅವ್ನ್ ಹೋಗಿ ಎಷ್ಟ್ ದಿವ್ಸ ಆಯ್ತು, ಬಿಟ್ಟು ಬಿಡು. ಮಾಡೋದೆಲ್ಲ ಮಾಡಿದಿ, ನೀ ಮಾಡಿಕಲಾಗೆ ಅವ್ನ್ ಹೋಗ್ಯಾನ. ಅವಾಗೆ ಏನೋ ಅವ್ನ್ ಮುಂದ್ ಹೇಳ್ಕೊಂಡ್ರ ಆಗ್ ಹೋತಿತ್ತು. ಅವ್ನಿಗೆ ಬರೋ ಟಾರ್ಚರ್ ಮಾಡೋದು, ಹಿಂದಿಂದ ಕಿರಿಕಿರಿ ಮಾಡೋದು ಮಾಡಿ ಹೋಗ್ಯಾನ. ಅದೇ ಗುಂಗ್ನಾಗ ಎಷ್ಟ್ ದಿವ್ಸ ಕುಂದಿರ್ತಿ? ತಂಗಿ ಹೇಳಿದ್ ಕೇಳು, ಬಿಟ್ಟು ಬಿಡ ಅವನಿಗೆ. ಅವ ಬರ್ಲೀಗ, ಯಾಕಂದ್ರ ಅವ ಬಾಳ ಮರ್ಜಿದಾರ್ ಮನುಷ್ಯನವ. ಅವ ಮತ್ತೊರ್ಗಪ್ಲೆ ಆಗಿದಂದ್ರ ಏನೋ ಮಾಡ್ತಿದ್ದವ. ಯಾಕಂದ್ರ ನಮ್ಮ ಅಪ್ಪಂದು ಅನ್ನ ಉಂಡನ, ಅನ್ನದಂತೆ ಅವ ನಡೀತಾನ. ನಾವೊಂದ್ ಹುಚ್ಚಾಗಿದಂದ್ರ ಅವ ಬಿ ಹುಚ್ಚಾತನೇನು? ಬಿಟ್ಟು ಬಿಡ ಅದೆಲ್ಲ. ಚಲೋ ಒಂದ್ ಹುಡುಗ ನೋಡಿ ಲಗ್ನ ಆಗವ.
ನಾ ಮದ್ವಿ ಆಗಂಗಿಲ್ಲಕ್ಕ.
ನೋಡು, ನಿಂತ ನೋಡ್ಲಿಲ್ಲ ಅಂದ್ರ ಅವ್ವಪ್ಪ ಅಂದ್ರೆ ನೋಡು, ನೀ ಇಲ್ಲಿ ಟೆನ್ಷನ್, ನನ್ ಮಗಳು ಹಿಂಗೆ ಆಕತ್ತಾಳ, ಅವ್ರ ಅಲ್ಲಿ ಟೆನ್ಷನ್. ಇದು ಚಲೋ ಬಾಗು, ಹೇಳ ನೋಡಣ.
ಅಕ್ಕ, ತಲ್ಯಾಗ ಇಟ್ಕೊಂಡಿನಂದ್ರ ತಗದ್ ಹೋಗ್ತದ ಅಕ್ಕ. ಮನಸ್ನಾಗ ಇಟ್ಕೊಂಡಿನಕ್ಕ ಅವನಿಗೆ, ಮನಸ್ನಾಗ ಇಟ್ಕೊಂಡಿನಿ. ನಾ ಹೆಂಗ್ ಮರಿಲಕ್ಕ, ನಾ ಹೆಂಗ್ ಮರಿಲಿ?
ಮರಿಬೇಕ ಮರಿಬೇಕು, ಯಾಕಂದ್ರ ಅಟ್ ನಿಯತ್ತಿನ ಮನುಷ್ಯ ಅಂದಾನ. ಮತ್ತೊಬ್ರು ಯಾರೋ ಆಗಿರಂದ್ರ ಎಲ್ಲೋ ಒಯ್ದು ಕರ್ಕೊಂಡ್ ಹಿಂಗ್ ಏನೇ ಮಾಡಿ ಮತ್ ಮನಿಗ್ ತಂದಿಟ್ಟು ನಾ ಚಲೋ ಇದ್ದೀನಿ ಅನ್ಕೋತಿದ್ರ. ಆದ್ರ ಆ ಡ್ರೈವರ್ ಅಣ್ಣ ಆ ತರ ಅಲ್ಲ. ಯಾಕಂದ್ರ ನಮ್ಮ ಮನಿ ಅನ್ನ ಉಂಡನ, ನಮ್ಮ ಅಣ್ಣನ್ಕಿಂತ ಹೆಚ್ಚು ಜಾಕ್ ಮಾಡ್ಯಾನ. ಡ್ರೈವರ್ ಯಾವ್ದು ಪದವಿ ಇರ್ತೈತಲ್ಲ, ಅವ್ ಏನೇನೋ ಕೇಳಿನಿ ಯಾರ್ಯಾರ್ದು, ಏ ಹಂಗನ ಹಿಂಗನದ್ರ. ಆದ್ರ ಒಂದ್ ನಂಬರ್ ಡ್ರೈವರ್ ಅಂದ್ರ ನಮ್ಮ ಅಣ್ಣ ನೆನ್ಸ್ಕೋಬೇಕು. ಹಂಗ ಹಾನತಿ ಅವ ಮನಿ ಬಿಟ್ಟು ಹೋಗ್ಯಾನ. ನಿನಗ್ ಹಾಳ್ ಮಾಡೋದಿತ್ತಂದ್ರಲ್ಲ ಎಂದೋ ತೊಂದ್ ಹಾಳ್ ಮಾಡಿ ಬಿಟ್ಟು ಹೋಗ್ಬಿಡ್ತಿದ್ದವ. ನೋಡ್ ಬಾಗು, ಇನ್ನ ಬಿ ಹೇಳಕತ್ತೀನಿ, ಅರ್ಥ ಮಾಡ್ಕೋ. ಪಾಪ ಒಳ್ಳೆ ಮನ್ಷ್ಯಾಗ ದೂರ್ ಮಾಡಿಟ್ಟಿದಿ, ಈಗರೆ ಸ್ವಲ್ಪ ತಲಿ ಫ್ರೆಶ್ ಆಗಿ ಇಟ್ಕೋ.
ಯಾಕೋ ನಮ್ಮ ಅಕ್ಕ ಹಿಂಗ ಅನ್ನತ್ತಾಳ ಈಗ. ಅಂದ್ರ ಆಕಿನ ಮಾತ್ ಕೇಳ್ಬೇಕಾಗ್ತದ. ಅಕ್ಕ, ಅವ ಅಷ್ಟ್ ನಿಯತೆ ಅದನಂತ ನಾನಿಗೆ ಇಷ್ಟಪಟ್ಟಿನಿ.
ಇಲ್ಲ ಬಾಗು, ನಾ ನಿಯತ್ತಿಲ್ಲ ಚಲೋ ಇಲ್ಲ ಅಂತೇಳಿ ನಿಂಗ್ ಹೇಳಕತ್ತಿಲ್ಲ. ನಿಯತ್ ಅದಾನ, ಬಟ್ ಅವ ನಮಗ್ ನಿಯತ್ ಅದಾನ. ಯಾಕಂದ್ರ ನಮ್ಮ ಅಪ್ಪಗ ದೋಖ ಮಾಡೋದು ಅವ್ನ್ ತಲೆಗಿಲ್ಲ. ತಿಳ್ಕೊ ಬಾಗು, ಹುಚ್ಚನಂಗ್ ಮಾಡ್ಬೇಡ, ನೀ ಇನ್ನ ಸಣ್ಣಕಿ ಗೊತ್ತಾಗಲ್ಲ. ಯಾಕಂದ್ರ ಆ ಪಾಪ ನಿನಗ್ ಒಪ್ಕೊಲಾರ್ದೇನ ತಂಗಿ ಹತ್ರ ಪಾಲಸಿನ ಹತ್ರ ಹೋಗಿರ್ಬಹುದಲ್ಲ, ಅದ ಯಾಕ್ ನೀ ಅರ್ಥ ಮಾಡ್ಕೊಲಾಗಿದಿ? ತಿಳ್ಕೊ, ಇನ್ನ ಸಣ್ಣಕಿದ್ದಿ, ಅಟ್ ಗೊತ್ತಾಗಲ್ಲ ಮೀ ನಿನಗ. ನೋಡು, ಇವ ಇಲ್ಲ ಮತ್ತೊಂದು ಲಗ್ನ ಮಾಡ್ಕೊಡಾನು ನೋಡೋಣ, ಹಿಂದಿಲ್ಲ ನಾಳೆ ಇವ ಬರ್ತಾನು, ಬಂದ್ರ ಬಿ ಅವನಿಗೆ ಒಂದ್ ಅಣ್ಣ ಸ್ಥಾನ ಕೊಡನು. ಯಾಕಂದ್ರ ಬ್ಯಾಡ ತಂಗಿ, ಪಾಪ ಅಂತ ಒಳ್ಳೆ ಮನ್ಸಿಗೆ ಬಿಟ್ಟು ಹೋಗ್ಯಾನಂದ್ರ ಅಪ್ಪ ಕೆಟ್ಟ ಮನ್ಸಿಗೆ ಕೆಟ್ಟಾಗಿರ್ಬೋದು ಹೇಳು. ಇನ್ ನಿಂದ ನೀ ನೋಡ್ಕೊಂಡಿ, ಅವಂದು ನಾವ್ ನೋಡ್ಕೋಬೇಕಲ್ಲ. ಬಿಟ್ಬಿಡು, ಶಾಣ ಇದ್ದಿ, ಹಂಗ ಮಾಡಕ್ ಹೋಗ್ಬೇಡವ. ಎಲ್ಲಾರ್ ನೋಡಿ ಅಪ್ಪ ಒಂದು ಹೇಳಿ ಲಗ್ನ ಮಾಡೋನು. ಯಾಕಂದ್ರ ಅಪ್ಪು ನಾವ್ ಇಬ್ರೇ, ಗಂಡ ಮಕ್ಕಳಿಲ್ಲ. ಇನ್ ನೀ ಈ ತರ ಜಿದ್ ಮಾಡ್ಕೊ ಕೂತ್ರ ಅಪ್ಪಗ್ ಯಾರ್ ನೋಡ್ಕೋರು?
ಅಕ್ಕ, ಇಷ್ಟೆಲ್ಲ ಹೇಳತ್ತಿ ಅಕ್ಕ, ನಾ ಮರಿತೀನಕ್ಕ. ನಾ ಯಾಕೆ ಬಿಡ್ಲಿತ್ತೀನಿ ಅಂದ್ರ ಅವಪ್ಪನ ಮೋತಿ ನೋಡಿ ನಾ ಬಿಡ್ಲಿತ್ತೀನಕ್ಕ ಅವನಿಗೆ.
ಗ್ಯಾಣಿ ಹಿಂಗ ಹತ್ರ ನನ್ ತಂಗಿ. ಅವ್ವ ಅಪ್ಪ ನೋಡು, ಅವ್ವ ಅಪ್ಪ ಅಂದ್ರ ದೇವ್ರ ಸಮಾನ. ಅವೆಲ್ಲ ಒಬ್ರು ಬಂದಿ ಕಾಲಾಗ ನಾವ್ಯಾಕ ತಲೆ ಬಡ್ಸ್ಕೊಂಡ್ ಕುಂದ್ರಬೇಕು? ಹಾ, ನಮ್ಮ ಅವ್ವ ಅಪ್ಪನೇ ರಾಜ ರಾಜ ತರ ಬೆಳ್ಸ್ಯಾರ ನಮಗ. ಎಟ್ಟೆ ಬಡವ್ರ ಇದ್ರು ಬಿ, ದಿನ್ ತಿನ್ಲು ಕೂಳ್ ಇಲ್ಲ ಅಂದ್ರ ಬಿ ನಮ್ಮ ಅವ್ವ ಅಪ್ಪ ಏನೋ ಒಂದ್ ದೊಡ್ಡ ಗಾಡಿ ನಮ್ಗೋಸ್ಕರ ಗಾಡಿ ತಂದು ದಿನ ಒಯ್ಯೋದು ತರೋದು ಡ್ರೈವರ್ ಇಟ್ಟು ಯಾಕ್ ಮಾಡಿರ್ಬೇಕು? ಅವ್ವ ಅಪ್ಪ ಅಂದ್ರ ಒಂದ್ ದೇವ್ರ ಸಮಾನ. ಅವ್ರ ದಿನ ಎದ್ದು ಪೂಜೆ ಮಾಡಿದ್ರ ಬಿ ನಮಗ್ ಕಡಿಮೆನ. ಆ ದೇವ್ರ ಈ ದೇವ್ರ ಅಂತಾರಲ್ಲ, ಎಲ್ಲಾ ಸುಳ್ಳು ಬಾ ಬಾಗು. ತಾಯಿ ತ ತಾಯಿನೇ ಮೊದಲ ದೇವ್ರು, ಮನಿನೇ ಮೊದಲ ಪಾಠಶಾಲೆ. ಅದು ಫಸ್ಟ್ ಅರ್ಥ ಮಾಡ್ಕೋ ಆಯ್ತಾ? ತಾಯಿ ತಂದೆ ಕಾಲಾಗ್ರು ನೀನ್ ಬದಲಾಗ್ಬೇಕವ, ಹಾ ಮಾಡಕ್ ಹೋಗ್ಬೇಡ. ನಡಿ ಆಯ್ತ್, ನನ್ ಮಾತ್ ಕೇಳಿದಿಲ್ಲ, ನಡಿ ಹೋಗಂಬ.
ಆಯ್ತು ಹೇಳಕ್ಕ. ಹ್ಮ್.
ನಕ್ಕೋತ ಅವ್ವ ಅಪ್ಪನ ಕೂಡ ನಕ್ಕೋತ ಮಾತಾಡನ. ಎಲ್ಲರಿಗೂ ನಮಸ್ಕಾರ. ಏನು ಏನ್ ಹೇಳ್ಕೊಂಟಿನಪ್ಪ ಅಂದ್ರನ, ಸುಲ್ತಾನ್ ಅವ್ರು ಇಷ್ಟ ದಿವ್ಸ ವಿಡಿಯೋಕ್ ಬರಲಕ್ ಆಗ್ಲಿಲ್ಲ. ಯಾಕಂದ್ರ ಒಂದ್ ಕಾರಣಾಂತರ ಹಾರ್ಟ್ ಆಪರೇಷನ್ ಆಗೈತಿ ಅವ್ರದ್ದು. ಎಲ್ಲರೂ ಏನೋ ಆರಾರು ತಿಂಗಳು ಬೆಡ್ ಮೇಲೆ ರೆಸ್ಟ್ ತಗೋತಾರಂತ. ನಮ್ದ ಸರ್ ಅವ್ರು ಎರಡ್ ತಿಂಗಳಲ್ಲಿ ವಿಡಿಯೋ ಮಾಡಕ್ ಬಂದಾರ. ಹೆಮ್ಮೆ ಪಡ್ಬೇಕ್ ನಮ್ ಸರ್. ಯಾಕಂದ್ರ ಅವ್ರಿಗೆ ಒಂದ್ ಮಾಡ್ಬೇಕಂತ ಆಸಕ್ತಿ ಬಾಳ ಅಂದಾಗ ಎಷ್ಟ ಅವ್ರ ತ್ರಾಸ್ ಇಟ್ಕೊಂಡು ನಮ್ ಜೊತೆ ಇವತ್ತ ಸಾಂಗ್ ಶೂಟಿಂಗ್ ಅಲ್ಲಿ ಆಗಿರ್ಬೋದು ಅಥವಾ ವಿಡಿಯೋ ಮಾಡಕ್ ಆಗಿರ್ಬೋದು ಬಂದಿದ್ದಾರೆ. ನನ್ಗಂತೂ ಬಾಳ ಹೆಮ್ಮೆ ಐತಿ. ಎರಡ್ ಮಾತು ಸುಲ್ತಾನ್ ಸರ್ ಮಾತಾಡ್ಬೇಕಂತೇಳಿ ಕೇಳ್ಕೊತಿದ್ದೀನಿ. ಸರ್, ನಿಮ್ ಬಗ್ಗೆ ಹೇಳ್ಬಿಡಿ.
S K Biradar YouTube channel ಅಲ್ಲಿ ನಾನು ಕಾಮಿಡಿ ಮಾಡ್ತಿದ್ದೆ, ಯಾವ ಸಾಂಗ್ ಬಂದ್ರೆ ಸಾಂಗ್ ಮಾಡ್ತಿದ್ದೆ. ಒಂದು ಅನಿವಾರ್ಯ ಕಾರಣಪ್ಪ ಅಂತಂದ್ರೆ ನನ್ನ ಹೆಲ್ತ್ ಆರಾಮಿರ್ಲಿಲ್ಲ.
ಹೇಳ್ಬೇಕಂದ್ರೆ ಅದು ದೊಡ್ಡ ಸಮಸ್ಯೆ ಇತ್ತು. ಆದ್ರೂ ಏನು ನಾ ಇದು ಕಲಾ ಬಿಡಬಾರ್ದು, ಕಲಾ ತೋರ್ಸುವಂತ ಕಲಾ ರಕ್ಷಕರಿಗೆ ಕಲಾ ತೋರಿಸ್ಬೇಕಂತೇಳಿ ನೀವು ವಿಚಾರ ಮಾಡಿ ಇವತ್ತಿನ ದಿವಸ ನನಗೆ ಎಲ್ಲರೂ ಫೋನ್ ಹಚ್ಚ, ಇಲ್ಲ ನೀವು ವಿಡಿಯೋ ಮಾಡೇಬೇಕು, ನೀವು ಸಾಂಗ್ ಹಾಡೇಬೇಕು ಅಂತಂದು ಒತ್ತಾಯ ಮಾಡಿದ್ರು. ಆದ್ರೂ ಇನ್ನು ಮುಂದೆ ನಾನು continue S K Biradar YouTube channel ಕಾಣಿಸ್ಕೊಳ್ತೀನಿ. ಇನ್ನು ಅದೇ ಪ್ರಕಾರ ನೀವು ಯಾವ ಥರ ಎಲ್ಲರಿಗೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಹಾಗೂ ಶೇರ್ ಕಾಮೆಂಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿಯಿಂದ ಕೇಳ್ತೀನಿ.
ಸಬ್ಸ್ಕ್ರೈಬ್ ಸೇರ ಹಾಗೂ ಇನ್ನೊಂದು ವಿಷಯ, ಇವ್ರ ಏನೋ ಒಂಥರ ಹಾರ್ಟ್ ಆಪರೇಷನ್ ಆಗೈತಿ, ಬೆಡ್ ರೆಸ್ಟ್ ಹೇಳಿದಕ್ಕೋಸ್ಕರ ನಮ್ ವಿಡಿಯೋನೇ ಒಟ್ಟೆ ಲಕ್ಷ್ಯ ಇಲ್ಲ. ಯಾಕಂದ್ರ ಸರ್ ಇಲ್ಲಂದ್ರ ನಮ್ಗ ಮಾಡಕ್ಕ ಆ ಹುಮ್ಮಸ್ಸೇ ಹೋಗಿ ಹೊಂಟೋಗಿತ್ತು. ಇವಾಗ ಬಂದಾರ ನೋಡ, ಇವತ್ ಹೆಂಗ ವಿಡಿಯೋ ಮಾಡಿವ್ ಅನ್ನೋದು ವಿಚಾರ ಇಲ್ಲ, ಆ ತರ ವಿಡಿಯೋ ಮಾಡಿವ್ ನೋಡ್ರಿ. ಎಸ್ ಕೆ ಬಿರಾದಾರ ಒಂದು ಕಾಮಿಡಿ ಆಗಿರ್ಬೋದು, ಒಂದು ಫ್ಯಾಮಿಲಿ ವಿಡಿಯೋ ಬರ್ತೈತಿ, ಹಾಗೂ ಒಂದು ಸಾಂಗ್ ಬರ್ತೈತಿ ನೋಡ್ರಿ. ನಮ್ದು ಸುಲ್ತಾನ್ ಸರ್ದ ಕಮಿಟ್ ಮೂಲಕ ತಿಳಿಸಿ, ಅವ್ರು ಯಾವ ತರ ಮಾಡ್ಯಾರ ಆಕ್ಟಿಂಗ್ ಅನ್ನೋದು ಕಮಿಟ್ ಮೂಲಕ ತಿಳಿಸಿ.
ಇನ್ನೊಂದು ಉದ್ದೇಶ ಏನು ಹೇಳ್ತೀನಪ್ಪ ಅಂತಂದ್ರೆ, ನನ್ ಏನೇ ಕಷ್ಟ ಬರಲಿ, ನನಗೆ ಏನೇ ಆರಾಮ್ ತಪ್ಪಲಿ, ಏನ್ ಬೇಕಾದೇ ಆಗಲಿ, ಆದ್ರೆ S K Biradar YouTube channel ಬಂದ್ ಮಾಡಲ್ಲ. ಇದೇ ರೀತಿಯಾಗಿ ಕಂಟಿನ್ಯೂ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದರಲ್ಲಿ ಏನಾದ್ರೂ ತಪ್ಪು ತಡಿಗಳಾದ್ರೆ ತಾವು ಕ್ಷಮಿಸಬೇಕು. ಅದೇ ರೀತಿಯಾಗಿ ತಾವು ಸಬ್ಸ್ಕ್ರೈಬ್ ಅವ್ರ.
ಸೇರ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೂ ಬೆಲ್ ಬಟನ್ ಇರ್ತೈತಿ ನೋಡ್ರಿ, ಅದು ಒತ್ ನೋಡ್ರಿ. ಧನ್ಯವಾದಗಳು.
ಧನ್ಯವಾದಗಳು.